ನಮಸ್ಕಾರಗಳು, ನಾನು Venkatesh. ಈ ವಿಡಿಯೋದಲ್ಲಿ ಏಳನೇ ತರಗತಿ ಭಾಗ ಒಂದು ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರುವಂತಹ ಜಗತ್ತಿನ ಪ್ರಮುಖ ಘಟನೆಗಳು, ಇತಿಹಾಸದಲ್ಲಿ ಬರುವಂತಹ ಅಧ್ಯಾಯ ಒಂದು ಜಗತ್ತಿನ ಪ್ರಮುಖ ಘಟನೆಗಳು, ಈ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಈ ಪಾಠದ ಪರಿಚಯ ಇದೆ, ಸಾಮರ್ಥ್ಯಗಳು. ಈಗ ನಾವು ಇತಿಹಾಸ ಅಂದ್ರೇನು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. What is history? ಇತಿಹಾಸವು ಗತಕಾಲದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುತ್ತದೆ. ಇತಿಹಾಸ ಎಂದ್ರೇನು ಅಂದರೆ, ಇತಿಹಾಸ history ಗತಕಾಲದ, ಗತಕಾಲ ಅಂದರೆ ಹಿಂದಿನ ಕಾಲದ, ಪುರಾತನ ಕಾಲದ ಸಂಗತಿಗಳನ್ನು ಅಂದರೆ ಘಟನೆಗಳನ್ನು ಕ್ರಮಬದ್ಧವಾಗಿ ಅಂದರೆ ಕ್ರಮಾನುಗತವಾಗಿ ಸೀರಿಯಲ್ ಆಗಿ ಹೇಳುತ್ತದೆ. ಅದು ಮಾನವನ ಸಾಧನೆಗಳನ್ನು ತಿಳಿಸುತ್ತದೆ. ಮಾನವ ಮನುಷ್ಯ ಏನು ಸಾಧನೆ ಮಾಡಿದ್ದಾನೆ ಅದನ್ನೆಲ್ಲ ತಿಳಿಸ್ತದೆ. ಆಗಿ ಹೋದ ಘಟನೆಯನ್ನು ಹೇಳುವಾಗ ಮೂರು ಅಂಶಗಳು ಅಲ್ಲಿ ಇದ್ದೇ ಇರುತ್ತವೆ. ಇತಿಹಾಸದಲ್ಲಿ ಹಿಂದೆ ನಡೆದು ಹೋದಂತಹ ಘಟನೆಗಳು, ಇವೆಂಟ್ಸ್ ಅಂತೀವಲ್ಲ, ಇನ್ಸಿಡೆಂಟ್ಸ್ ಅಂತೀವಲ್ಲ, ಅದು ಹೇಳುವಾಗ ಮೂರು ಅಂಶಗಳು ಅಲ್ಲಿ ಇದ್ದೇ ಇರ್ತವೆ. ಆ ಮೂರು ಅಂಶಗಳು ಯಾವುವು ಎಂದರೆ, ಅವೆಂದರೆ ಯಾವಾಗ ನಡೆಯಿತು ಇತಿಹಾಸ, ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು ಇತಿಹಾಸ, ಎಲ್ಲಿ ನಡೆಯಿತು, ಸಂಬಂಧಪಟ್ಟವರು ಯಾರು, ಆ ಇತಿಹಾಸಕ್ಕೆ ಸಂಬಂಧಪಟ್ಟಂಥವರು ಯಾರು. ಈ ಪ್ರಶ್ನೆಗಳಿಗೆ ಉತ್ತರವಾಗಿ ಇತಿಹಾಸದಲ್ಲಿ ಇಸವಿಗಳು, ಸ್ಥಳಗಳು ಹಾಗೂ ವ್ಯಕ್ತಿಗಳ ಹೆಸರುಗಳು ಬರುತ್ತವೆ. ಈ ಪ್ರಶ್ನೆಗಳು ಅಂದರೆ ಯಾವಾಗ ಇತಿಹಾಸ ನಡೆಯಿತು, ಎಲ್ಲಿ ಇತಿಹಾಸ ನಡೆಯಿತು, ಇತಿಹಾಸಕ್ಕೆ ಸಂಬಂಧಪಟ್ಟವರು ಯಾರು ಅನ್ನುವ ಪ್ರಶ್ನೆಗಳಿಗೆ ಇಸವಿಗಳು. ಉದಾಹರಣೆಗೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಇದನ್ನು ಇಸವಿ ಅಂತ ಕರಿತೀವಿ. ಸ್ಥಳಗಳು Delhi, Bengaluru, Mangaluru, London, Washington, Rome, Paris ಅಂತೀವಲ್ಲ, ಹಾಗೂ ವ್ಯಕ್ತಿಗಳ ಹೆಸರುಗಳು ಬರುತ್ತವೆ. ವ್ಯಕ್ತಿಗಳು ಅಂದರೆ ಗ್ಯಾರಿಬಾಲ್ಡಿ, ನೆಪೋಲಿಯನ್ ಬೋನಪಾರ್ಟೆ, ಮಹಾತ್ಮ ಗಾಂಧೀಜಿ, ನೇತಾಜಿ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ರಾಮಾನುಜಾಚಾರ್ಯರು, ಜಗಜ್ಯೋತಿ ಬಸವೇಶ್ವರರು, ಈ ರೀತಿ ಹೆಸರುಗಳು ಇತಿಹಾಸದಲ್ಲಿ ಬರ್ತವೆ. ಅರ್ಥ ಆಯ್ತಲ್ಲ ಮಕ್ಕಳ? ಇಲ್ಲಿ ಹಳದಿ ಬಣ್ಣದಲ್ಲಿ ಇದೆ ನೋಡಿ, ಇಲ್ಲಿ ಅಕ್ಷರಗಳಿದ್ದಾವೆ. ರಿಲಿಜನ್ ಎಂಬ ಆಂಗ್ಲ ಪದಕ್ಕೆ ಕನ್ನಡದಲ್ಲಿ ಧರ್ಮ ಎಂದು ಬಳಸುವುದು ವಾಡಿಕೆಯಾಗಿದೆ. ಈ ಅಧ್ಯಾಯದಲ್ಲಿನ ರಿಲಿಜನ್ ಎಂಬ ಪದ ಬಳಕೆಯನ್ನು ಧರ್ಮ ಎಂದು ಅರ್ಥೈಸಿಕೊಳ್ಳುವುದು. ನೀವೆಲ್ಲ ಈ ರೀತಿ ಅರ್ಥ ಮಾಡ್ಕೋಬೇಕು. ರಿಲಿಜನ್ ಅಂದರೆ ಧರ್ಮ ಅಂತ. ಈಗ ನಾವು ಕ್ರೈಸ್ತ ಧರ್ಮದ ಬಗ್ಗೆ ತಿಳಿದುಕೊಳ್ಳೋಣ. ಕ್ರೈಸ್ತ ಧರ್ಮ ಗೊತ್ತಿದೆಯಲ್ಲ, Christianity, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಇಂದು ಜಗತ್ತಿನಲ್ಲಿ ವ್ಯಾಪಕವಾಗಿ ಪ್ರಚಲಿತದಲ್ಲಿರುವ ಮತಗಳಲ್ಲಿ ಕ್ರೈಸ್ತ ಮತ್ತು Islam ಧರ್ಮಗಳನ್ನು ಹೆಸರಿಸಬಹುದು. ಅವುಗಳ ಉದಯ, ವಿಕಾಸ ಹಾಗೂ ಅವು ಬೀರಿರುವ ಪ್ರಭಾವಗಳನ್ನು ನಾವೀಗ ತಿಳಿಯೋಣ. ಇಂದು ಅಂದರೆ ಈ ದಿನ ಪ್ರಪಂಚದಲ್ಲಿ, ಜಗತ್ತು ಅಂದರೆ ಪ್ರಪಂಚದಲ್ಲಿ ವ್ಯಾಪಕವಾಗಿ ವಿಸ್ತಾರವಾಗಿ ಪ್ರಚಲಿತದಲ್ಲಿರುವ ಅಂದರೆ ಈಗ ಇರುವಂತಹ ಮತಗಳಲ್ಲಿ ಅಂದರೆ ಧರ್ಮಗಳಲ್ಲಿ ಕ್ರೈಸ್ತ ಧರ್ಮ ಮತ್ತು Islam ಧರ್ಮಗಳನ್ನು ನಾವು ಹೆಸರಿಸಬಹುದು. ಹಾಗಾದರೆ ಕ್ರೈಸ್ತ ಧರ್ಮದ ಉದಯ ಹೇಗಾಯಿತು, Islam ಧರ್ಮದ ಉದಯ ಹೇಗಾಯಿತು, ವಿಕಾಸ, ಈ ಧರ್ಮಗಳ ವಿಕಾಸ ಅಂದರೆ ಬೆಳವಣಿಗೆ ಹೇಗಾಯಿತು ಹಾಗೂ ಅವು ಬೀರಿರುವ ಪ್ರಭಾವಗಳು, ಅವು ಪ್ರಪಂಚದಾದ್ಯಂತ ಜನರ ಮೇಲೆ ಬೀರಿರುವಂತಹ ಪರಿಣಾಮಗಳನ್ನು ನಾವು ತಿಳಿದುಕೊಳ್ಳೋಣ. ಕ್ರೈಸ್ತ ಧರ್ಮ ಎರಡು ಸಾವಿರ ವರ್ಷಗಳಷ್ಟು ಹಿಂದಿನದು. ಅದರ ಸ್ಥಾಪಕ ಯೇಸು ಕ್ರಿಸ್ತ, ಅವನ್ನ Jesus Christ ಅಂತಲೂ ಕರೀತಾರೆ. ಬೈಬಲ್ ಕ್ರೈಸ್ತರ ಪವಿತ್ರ ಗ್ರಂಥ. ಬೈಬಲ್ನಲ್ಲಿ ಯೇಸು ಕ್ರಿಸ್ತರ ಜೀವನದ ವಿವರಗಳು ಹಾಗೂ ಉಪದೇಶಗಳಿವೆ.
ಕ್ರೈಸ್ತ ಧರ್ಮ Christianity ಎರಡು ಸಾವಿರ ವರ್ಷಗಳಷ್ಟು ಹಿಂದಿನದು, ಪುರಾತನವಾದ ಧರ್ಮ ಇದು. ಎರಡು ಸಾವಿರ ವರ್ಷಗಳಷ್ಟು ಪುರಾತನವಾದ ಧರ್ಮ ಕ್ರೈಸ್ತ ಧರ್ಮವಾಗಿದೆ. ಅದರ ಸ್ಥಾಪಕ ಯಾರಪ್ಪ ಅಂದರೆ ಯೇಸು ಕ್ರಿಸ್ತ. ಅವ್ರನ್ನ Jesus Christ ಅಂತಲೂ ಕರೀತಾರೆ. ಕ್ರೈಸ್ತ ಧರ್ಮದ ಪವಿತ್ರ ಗ್ರಂಥ ಬೈಬಲ್. ಬೈಬಲ್ ಕ್ರೈಸ್ತರ ಪವಿತ್ರ ಗ್ರಂಥ. The Bible is the holy book of Christians. ಬೈಬಲ್ನಲ್ಲಿ ಏನಿದೆಯಪ್ಪ ಅಂದರೆ ಯೇಸು ಕ್ರಿಸ್ತರ ಜೀವನದ ವಿವರಗಳಿವೆ. ಬೈಬಲ್ನಲ್ಲಿ ಯೇಸು ಕ್ರಿಸ್ತ ಹುಟ್ಟಿದ ಬಾಲ್ಯದ ದಿನಗಳು, ಅವರು ಜನರಿಗೆ ಬೋಧನೆ ಮಾಡಿದಂಥ ವಿವರಗಳೆಲ್ಲವೂ ಹಾಗೂ ಉಪದೇಶಗಳು, ಅವರು ಏನು ಬೋಧನೆಯನ್ನು ಮಾಡಿದರು, ಸಮಾಜಕ್ಕೆ ಜನರಿಗೆ ಏನು ತಿಳಿಸಿದರು ಅನ್ನುವುದು ಬೈಬಲ್ನಲ್ಲಿ ಇದೆ. ಈ ವಾಕ್ಯವನ್ನು ಗಮನಿಸಿ. ಜೀಸಸ್ ಕನ್ನಡದಲ್ಲಿ ಯೇಸು, ಕ್ರೈಸ್ಟ್ ಪದದ ಅರ್ಥ ರಕ್ಷಕ. ಜೀಸಸ್ ಅಂದರೆ ರಕ್ಷಕ ಅಂತ ಅದರ ಅರ್ಥ. ಯೇಸು ಕ್ರಿಸ್ತರ ಜೀವನದ ಬಗ್ಗೆ ತಿಳಿಯೋಣ ಮಕ್ಕಳ. ಯೇಸು Bethlehem ಅಂದರೆ ಈಗಿನ Israel ಕಂಟ್ರಿ ಇದೆಯಲ್ಲ, Israel ದೇಶ ಇದೆಯಲ್ಲ, ಅಲ್ಲಿ Bethlehem ಎಂಬಲ್ಲಿ ಮೇರಿ ಎಂಬಾಕೆ ಮಗನಾಗಿ ಜನಿಸಿದರು. ಅವರಿಗೆ ಸುಮಾರು ಮೂವತ್ತು ವರ್ಷವಾದಾಗ ಮನೆಯಿಂದ ಹೊರಟು ಬಡವರು ಮತ್ತು ದೀನರ ಸೇವೆ ಮಾಡತೊಡಗಿದರು. ಕರುಣೆಯೇ ಧರ್ಮದ ಮೂಲವೆಂದು ಕಥೆಗಳ ಮೂಲಕ ಉದಾಹರಣೆ ನೀಡಿ ಉಪದೇಶ ಮಾಡುತ್ತಿದ್ದರು. ಯೇಸು ಕ್ರಿಸ್ತರ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. Life of Jesus. ಯೇಸು ಅಂದರೆ ಜೀಸಸ್ Bethlehem. ಈ Bethlehem ಎಲ್ಲಿ ಬರುತ್ತದೆ ಅಂದರೆ Israel ರಾಷ್ಟ್ರವನ್ನು ನೋಡಿದಿರಲ್ಲ, ಆ Israel ರಾಷ್ಟ್ರದಲ್ಲಿ Bethlehem ಎಂಬ ಸ್ಥಳದಲ್ಲಿ ಮೇರಿ, ಅವರ ತಾಯಿ ಮೇರಿ ಎಂಬಾಕೆಯ ಮಗನಾಗಿ ಜನಿಸಿದರು. ಮೇರಿ ಮತ್ತು Joseph ಅವರ ಮಗನಾಗಿ ಜೀಸಸ್ ಜನಿಸ್ತಾರೆ. ಅವರಿಗೆ ಸುಮಾರು ಮೂವತ್ತು ವರ್ಷವಾದಾಗ ಮನೆಯಿಂದ ಹೊರಟು ಬಡವರು ಮತ್ತು ದೀನರ ಸೇವೆ ಮಾಡತೊಡಗಿದರು. ಯೇಸು ಕ್ರಿಸ್ತನಿಗೆ ಸುಮಾರು ಮೂವತ್ತು ವರ್ಷ ಆಗ್ತದೆ. ಆಗ ಮನೆಯಿಂದ ಹೊರ ಬರ್ತಾರೆ. ಹೊರ ಬಂದು ಬಡವರಿದ್ದಾರಲ್ಲ, ಬಡವರು ಅಂದರೆ ಆರ್ಥಿಕವಾಗಿ ಹಿಂದುಳಿದವರು, ಮೂಲಭೂತ ಸೌಕರ್ಯಗಳಿಂದ ವಂಚಿತರಾದವ್ರನ್ನ ಬಡವರು ಅಂತ ಕರಿತೀವಿ. ಮತ್ತು ದೀನರು, ಅನಾಥರ ಸೇವೆಯನ್ನು ಮಾಡ್ತಾರೆ ಜೀಸಸ್. ಅವ್ರು ಹೇಳ್ತಾರೆ ಕರುಣೆಯೇ ಧರ್ಮದ ಮೂಲವೆಂದು. ಜೀಸಸ್ ಹೇಳ್ತಾರೆ ಕರುಣೆಯೇ ಧರ್ಮದ ಮೂಲವೆಂದು. ಹಾಗೆ ಬಸವಣ್ಣವರು ಹೇಳ್ತಾರೆ ದಯೆಯಿಲ್ಲದ ಧರ್ಮವಾವುದಯ್ಯ, ಅದು ಕರುಣೆಯಾಗ್ತದೆ. ಯೇಸು ಸಹ ಇದನ್ನೇ ಹೇಳ್ತಾರೆ, ಕರುಣೆಯೇ ಧರ್ಮದ ಮೂಲವೆಂದು. ಕಥೆಗಳ ಮೂಲಕ ಉದಾಹರಣೆ ನೀಡಿ ಉಪದೇಶ ಮಾಡ್ತಿದ್ರು. ಅನೇಕ ಕಥೆಗಳು, ದೃಷ್ಟಾಂತಗಳ ಮೂಲಕ ಉದಾಹರಣೆಗಳನ್ನು ನೀಡಿ ಜನರಿಗೆ ಉಪದೇಶವನ್ನು ಮಾಡ್ತಾ ಇದ್ರು. ಮುಂದೆ ಯೇಸುವಿನ ಅನುಯಾಯಿಗಳು ಹೆಚ್ಚಿದಂತೆ ಅವರ ವಿರೋಧಿಗಳ ಸಂಖ್ಯೆಯು ಹೆಚ್ಚಿತು. ಧಾರ್ಮಿಕ ಮುಂದಾಳುಗಳು ಯೇಸುವನ್ನು ವಿರೋಧಿಸಿದರು. ಈಗ ನಾವು ಗಮನಿಸೋದಾದ್ರೆ ಒಬ್ಬ ವ್ಯಕ್ತಿ ಒಳ್ಳೆಯದನ್ನ ಮಾಡ್ತಾನೆ ಸಮಾಜಕ್ಕೆ ಅಂದರೆ ಅವರಿಗೆ ಪರವಾಗಿರುವಂಥವರು ಹಾಗೂ ವಿರೋಧಿಗಳು ಜಾಸ್ತಿ ಇರ್ತಾರೆ. ಅದರಲ್ಲೂ ಸಹ ವಿರೋಧಿಗಳೇ ಜಾಸ್ತಿ ಇರೋದು ನಾವು ಕಾಣ್ಬೋದಾಗಿದೆ. ಹಾಗೆ ಇಲ್ಲಿ ಯೇಸುಗೂ ಸಹ ಹಾಗೆ ಆಗ್ತದೆ. ಅವ್ರಿಗೆ ಅನುಯಾಯಿಗಳು ಅಂದರೆ ಯೇಸುವಿನ ಅನುಯಾಯಿಗಳು ಅಂದರೆ ಯೇಸುವಿನ ಫಾಲೋವರ್ಸ್, ಅನುಯಾಯಿಗಳು ಅಂದರೆ ಹಿಂಬಾಲಕರು ಹೆಚ್ಚಿದಂತೆ ಅವರ ವಿರೋಧಿಗಳ ಸಂಖ್ಯೆ ಹೆಚ್ಚುತ್ತೆ. ಅವರ ವಿರೋಧಿಗಳು, ಯೇಸುವನ್ನು ವಿರೋಧಿಸುವಂಥವರು, ವಿರೋಧಿಸುವಂಥ ಜನರ ಸಂಖ್ಯೆಯು ಹೆಚ್ಚುತ್ತೆ ಆಗಿನ ಕಾಲದಲ್ಲಿ. ಧಾರ್ಮಿಕ ಮುಂದಾಳುಗಳು ಯೇಸುವನ್ನು ವಿರೋಧಿಸಿದರು. ಧಾರ್ಮಿಕ ಮುಂದಾಳುಗಳು ಆಗ Israel ನಲ್ಲಿ ಯಹೂದಿ ಧರ್ಮ ಇರ್ತದೆ, Jews.
ಅಲ್ಲಿ ಸಿನಗಾಗುನ ದೇವಾಲಯಗಳಿರ್ತವೆ. ಅಲ್ಲಿ ಧಾರ್ಮಿಕ ಪುರೋಹಿತರು ಇದ್ದರು. ಅವರು ಯೇಸುವಿನ ಬೋಧನೆಗಳನ್ನು ವಿರೋಧಿಸ್ತಾ ಇದ್ರು. ಯೇಸು ರಾಜದ್ರೋಹಿ ಎಂಬ ತಪ್ಪು ಹೊರಿಸಿ ಅವರನ್ನು ಶಿಲುಬೆಗೆ ಏರಿಸಿದರು. ಆ ಧಾರ್ಮಿಕ ಮುಂದಾಳುಗಳಿದ್ರಲ್ಲ, ಯೇಸುವನ್ನು ಅಲ್ಲಿನ ಸಾಮ್ರಾಜ್ಯದ ವ್ಯಕ್ತಿ ಇರ್ತಾನೆ ಪಿಲಾತ, ಅವನ ಮುಂದೆ ಯೇಸುವನ್ನು ಕರ್ಕೊಂಡು ಬಂದು ರಾಜದ್ರೋಹಿ ಆಪಾದನೆಯನ್ನು ಹೊರಿಸಿ ಅವರಿಗೆ ಮರಣದಂಡನೆಯನ್ನು ನೀಡ್ತಾರೆ. ಅವರನ್ನು ಶಿಲುಬೆಗೆ ಏರಿಸಿದರು. ಶಿಲುಬೆಗೆ ಏರಿಸ್ತಾರೆ. ಆಗಿನ ಕಾಲದಲ್ಲಿ ಆ ಪ್ರಾಂತ್ಯದಲ್ಲಿ ತಪ್ಪು ಮಾಡಿದವರಿಗೆ ಶಿಲುಬೆಗೆ ಏರಿಸುವಂಥ ಮರಣದಂಡನೆಯ ಶಿಕ್ಷೆನ ಕೊಡ್ತಿದ್ರು. ನೀವೆಲ್ಲರೂ ಸಹ ಯೇಸುವನ್ನು ಶಿಲುಬೆಗೆ ಏರಿಸಿರುವುದನ್ನು ನೋಡ್ಬೋದಾಗಿದೆ. ಚಿತ್ರದಲ್ಲಿ ಅನೇಕ ಕಡೆ ವಿಡಿಯೋಗಳ ಮೂಲಕ, ಕತೆಗಳ ಮೂಲಕ, ಪುಸ್ತಕಗಳನ್ನು ಓದುವುದರ ಮೂಲಕ ನೀವೆಲ್ಲ ನೋಡಿರ್ತೀರ. ಬೋಧನೆಗಳು, ಯೇಸು ಕ್ರಿಸ್ತ ಏನು ಬೋಧಿಸಿದ್ರು ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಒಂದನೆಯ ಅಂಶ, ನಾವೆಲ್ಲ ದೇವರ ಮಕ್ಕಳು, ನಾವೆಲ್ಲ ಸಹೋದರರು ಎಂದು ಯೇಸು ಸಾರಿ ಹೇಳಿದರು. ಯೇಸು ಹೇಳ್ತಾರೆ, ನಾವೆಲ್ಲರೂ ಸಹ ದೇವರ ಮಕ್ಕಳು, ನಾವೆಲ್ಲರೂ ಸಹ ಸಹೋದರರು, ಅಣ್ಣ ತಮ್ಮಂದಿರಿದ್ದಾಗೆ ಎಂದು ಯೇಸು ಸಾರಿ ಸಾರಿ ಹೇಳ್ತಾರೆ. ಎರಡನೇ ಅಂಶ, ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸಬೇಕೆಂದು ಬೋಧಿಸಿದರು. ನಿಮ್ಮ ನೆರೆಯವರನ್ನು ನಿಮ್ಮಂತೆ ಪ್ರೀತಿಸಿ. ಪಾಪಗಳನ್ನು ಮಾಡಬಾರ್ದು, ಯಾವುದೇ ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು. ಪಾಪ ಅಂದ್ರೆ ಕರ್ಸ್, ಕೆಟ್ಟ ಕೆಲಸಗಳನ್ನು ಮಾಡಬಾರ್ದು. ಮಾಡದೆ ಶುದ್ಧ ಜೀವನ, ಸ್ವಚ್ಛವಾದ ಜೀವನವನ್ನು ನಡೆಸಬೇಕೆಂದು ಯೇಸು ಕ್ರಿಸ್ತರು ಬೋಧಿಸ್ತಾರೆ. ಬಹಳ ಇಂಪಾರ್ಟೆಂಟ್ ಈ ವಾಕ್ಯ, ನಿಮ್ಮ ನೆರೆಹೊರೆಯವರನ್ನು ನಿಮ್ಮಂತೆ ಪ್ರೀತಿಸಿ, ನಿಮ್ಮ ಅಕ್ಕಪಕ್ಕದವರನ್ನು ನಿಮ್ಮ ಮನೆಯವರಂತೆ ಪ್ರೀತಿ ಮಾಡಿ, ಪ್ರೀತಿಸಿ ಅಂತ ಹೇಳ್ತಾರೆ. ಕೊನೆಯ ಅಂಶ, ಮಾನವ ಸೇವೆಯೇ ದೇವರ ಸೇವೆ ಎಂದರು. ನೋಡಿ ಎಂಥ ಮಾತು ಜೀಸಸ್ ಹೇಳಿರೋದು. ಮಾನವನ ಸೇವೆಯನ್ನು ಮಾಡಿದವರು ಅದು ದೇವರ ಸೇವೆಯನ್ನು ಮಾಡಿದಾಗೆ. ನಾವು ಗುಡಿಯಲ್ಲಿ ದೇವರಿಗೆಲ್ಲ ಪೂಜೆ ಮಾಡ್ತೀವಲ್ಲ, ಆ ರೀತಿ ಮಾನವರ ಸೇವೆಯನ್ನು ಮಾಡಿದರೆ ದೇವರ ಸೇವೆ ಎಂದು ಯೇಸು ಕ್ರಿಸ್ತರು ಬೋಧಿಸ್ತಾರೆ. ಯೇಸು ಕಾಲವಾದ ನಂತರ ಅವರ ಬೋಧನೆಗಳನ್ನು ಅವರ ಹನ್ನೆರಡು ಮಂದಿ ಪರಮಶಿಷ್ಯರು ಉತ್ಸಾಹದಿಂದ ಪ್ರಚಾರ ಮಾಡಿದರು. ಪರಿಣಾಮವಾಗಿ ರೋಮನ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಸಮುದಾಯಗಳು ಅಲ್ಲಲ್ಲಿ ನೆಲೆಗೊಂಡವು. ಇದೇ ವೇಳೆ ಕ್ರೈಸ್ತರು ನಾನಾ ರೀತಿಯ ಹಿಂಸೆಗೆ ಒಳಗಾದರು. ಕಾಲಗತಿಯಲ್ಲಿ ರೋಮನ್ ಸಾಮ್ರಾಜ್ಯವು ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆ ನೀಡಿತು. ಇಲ್ಲಿ ಏನಾಗುತ್ತಪ್ಪ ಅಂದರೆ, ಯೇಸು ಕಾಲವಾದ ಅನಂತರ, ಅಂದರೆ ಯೇಸುವನ್ನು ಶಿಲುಬೆಗೆ ಏರಿಸಿದ ನಂತರ ಅವರ ಬೋಧನೆಗಳನ್ನು, ಯೇಸುವು ಬೋಧಿಸಿದ ಬೋಧನೆಗಳನ್ನು ಅವರ ಹನ್ನೆರಡು ಮಂದಿ ಪರಮಶಿಷ್ಯರು ಉತ್ಸಾಹದಿಂದ ಪ್ರಚಾರ ಮಾಡಿದರು. ಯೇಸುವಿನ ಹನ್ನೆರಡು ಮಂದಿ ಶಿಷ್ಯರಿಗೆ apostles ಅಂತ ಕರೀತಾರೆ. ಅವರ ಯೇಸುವಿನ ಹನ್ನೆರಡು ಮಂದಿ ಅವರ ಪರಮಶಿಷ್ಯರು, ಪರಮಶಿಷ್ಯರು ಅವರಿಗೆ ಹತ್ತಿರವಾದ ಶಿಷ್ಯರು ಉತ್ಸಾಹದಿಂದ ಅಂದರೆ ಆಸಕ್ತಿಯಿಂದ ಯೇಸು ಬೋಧನೆ ಮಾಡಿದ ಬೋಧನೆಗಳನ್ನು ಪ್ರಚಾರ ಮಾಡ್ತಾರೆ. ಪರಿಣಾಮವಾಗಿ ಏನಾಗುತ್ತಪ್ಪ ಅಂದರೆ, ರೋಮನ್ ಸಾಮ್ರಾಜ್ಯದಲ್ಲಿ ಕ್ರೈಸ್ತ ಸಮುದಾಯಗಳು ಅಲ್ಲಲ್ಲಿ ನೆಲೆಗೊಂಡವು. ಆಗಿನ ಕಾಲದಲ್ಲಿ ಸೊ ರೋಮನ್ ಸಾಮ್ರಾಜ್ಯ ರೋಮನ್ ಸಾಮ್ರಾಜ್ಯ ಈಗಿನ ಇಸ್ತಾನ್ಬುಲ್ ಇದೆಯಲ್ಲ, ಕಾನ್ಸ್ಟಾಂಟಿನೋಪಲ್ನಿಂದ ರೋಮ್ವರೆಗೆ ಹರಡಿತ್ತು. ಆಗಿನ ಕಾಲದಲ್ಲಿ Rome ಚಕ್ರವರ್ತಿಗಳು ರೋಮನ್ ಸಾಮ್ರಾಜ್ಯವನ್ನು ಆಳ್ತಾ ಇದ್ರು.
ಅಲ್ಲಿ ಕ್ರೈಸ್ತ ಸಮುದಾಯಗಳು ಅಂದರೆ ಕ್ರೈಸ್ತ ಗುಂಪುಗಳು, ಕ್ರೈಸ್ತ ಮತವನ್ನು ಪ್ರಚಾರ ಮಾಡುವಂಥ ಗುಂಪುಗಳು ಅಲ್ಲಲ್ಲಿ ನೆಲೆಗೊಂಡವು. ನೆಲೆ ಅಂದರೆ ಸ್ಥಳ. ಆ ಸ್ಥಳದಲ್ಲಿ ಕ್ರೈಸ್ತ ಧರ್ಮವನ್ನು ಪ್ರಚಾರ ಮಾಡ್ತಾರೆ. ಇದೇ ವೇಳೆ ಕ್ರೈಸ್ತರು ನಾನಾ ರೀತಿ ಹಿಂಸೆಗೆ ಒಳಗಾದಂತೆ ಆ ಸಮಯದಲ್ಲಿ ಕ್ರೈಸ್ತರಿಗೆ ಅಂದರೆ ಕ್ರೈಸ್ತ ಮತ ಪ್ರಚಾರಕರಿಗೆ ಬಹಳ ಹಿಂಸೆಯನ್ನು ಕೊಡ್ತಾರೆ ಅಲ್ಲಿನ ಕೆಲವು ರೋಮನ್ ಸಾಮ್ರಾಜ್ಯದ ಚಕ್ರವರ್ತಿಗಳು ಹಾಗೂ ಪುರೋಹಿತಶಾಹಿಗಳು. ಕಾಲಗತಿಯಲ್ಲಿ ನಂತರ ಕಾಲ ಸರಿದಂತೆ ರೋಮನ್ ಸಾಮ್ರಾಜ್ಯವು ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆ ನೀಡಿತು. ರೋಮನ್ ಸಾಮ್ರಾಜ್ಯದಿಲ್ಲ, ಆ ರಾಜ್ಯವು ಕ್ರೈಸ್ತ ಧರ್ಮವೇ ರೋಮನ್ ಸಾಮ್ರಾಜ್ಯದ ರಾಜ್ಯ ಧರ್ಮ, ರಾಜಧರ್ಮ ಅಂತ ಒಂದು ಪರ್ಮಿಷನ್ ಕೊಡ್ತದೆ, ಅನುಮತಿಯನ್ನು ಕೊಡ್ತದೆ. ನಂತರ ಏನಾಗುತ್ತಪ್ಪ ಅಂದರೆ, ನಂತರ Italy ಯ Rome ನಗರವು ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆಯಿತು. ಅಲ್ಲಿನ pope ಕ್ರೈಸ್ತರ ಪರಮಗುರುಗಳಾದರು. Europe ಮತ್ತು ಜಗತ್ತಿನ ಇತರ ಭಾಗಗಳಿಗೆ ಕ್ರೈಸ್ತ ಪ್ರಚಾರಕರು ತೆರಳಿ ಅಲ್ಲಿ ಕ್ರೈಸ್ತ ತತ್ವಗಳನ್ನು ಹರಡಿದರು. ಕಾಲಕ್ರಮೇಣ Roman catholic ಚರ್ಚ್ ಪ್ರಮುಖ ಸಂಘಟನೆಯಾಗಿ ಬೆಳೆಯಿತು. ನಂತರ ಏನಾಗುತ್ತಪ್ಪ ಅಂದರೆ, ರೋಮನ್ ಸಾಮ್ರಾಜ್ಯ ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆ ಕೊಟ್ಟ ನಂತರ Italy, ಇದು Italy Europe ಖಂಡದಲ್ಲಿ ಬರ್ತದೆ. Italy ಯ Rome ನಗರ, ಈ Italy ಯಲ್ಲಿರುವಂಥ Rome ನಗರವು Italy ಯ ರಾಜಧಾನಿಯಾಗಿದೆ. ಆ Rome ನಗರವು ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆಯಿತು ಆಗಿನ ಕಾಲದಲ್ಲಿ. ಅಲ್ಲಿನ pope ಕ್ರೈಸ್ತರ ಪರಮ ಗುರುಗಳಾದರು. ಆ Rome ನಗರದಲ್ಲಿ ಪೋಪನರು ಕ್ರೈಸ್ತರ ಪರಮೋಚ್ಚ ಗುರುಗಳಾದರೆ. ಈಗ ರೋಮ್ನಲ್ಲಿ ಕ್ರೈಸ್ತರ ಪರಮೋಚ್ಚ ಗುರುಗಳೆಲ್ಲ ಅದರ ಪಕ್ಕದಲ್ಲಿರುವಂಥ ವ್ಯಾಟಿಕನ್ ಸಿಟಿಯಲ್ಲಿ pope ವಾಸ ಮಾಡ್ತಾರೆ. ಅದೇ ಈಗ ಪೋಪ್ರ ಕ್ರೈಸ್ತ ಧರ್ಮದ ಮುಖ್ಯ ಕೇಂದ್ರವಾಗಿದೆ. ಕ್ರೈಸ್ತ ಮತದ ಮುಖ್ಯ ಕೇಂದ್ರವಾಗಿರುವುದಲ್ಲದೆ pope ಅಲ್ಲಿಯೇ ವಾಸ ಮಾಡ್ತಾರೆ, ಅಂದರೆ ವ್ಯಾಟಿಕನ್ ಸಿಟಿಯಲ್ಲಿ ವಾಸ ಮಾಡ್ತಾರೆ. Europe ಮತ್ತು ಜಗತ್ತಿನ ಇತರ ಭಾಗಗಳಿಗೆ ಕ್ರೈಸ್ತ ಪ್ರಚಾರಕರು ತೆರಳಿ ಅಲ್ಲಿ ಕ್ರೈಸ್ತ ತತ್ವಗಳನ್ನು ಹರಡಿದರು. Europe ಖಂಡದ ದೇಶಗಳಲ್ಲಿ ಮತ್ತು ಜಗತ್ತಿನ ಇತರ ಭಾಗಗಳಿಗೆ ಕ್ರೈಸ್ತ ಪ್ರಚಾರಕರು ಅಂದರೆ ಕ್ರೈಸ್ತ ಮಿಷನರಿಗಳು ತೆರಳುತ್ತಾರೆ, ಹೋಗ್ತಾರೆ. ಅಲ್ಲಿ ಕ್ರೈಸ್ತ ತತ್ವಗಳನ್ನು ಹರಡಿದರು. ಅಂದರೆ ಯೇಸು ಕ್ರಿಸ್ತನ ಬೋಧನೆಗಳನ್ನು ಪ್ರಚಾರ ಮಾಡಿ ಕ್ರೈಸ್ತ ಧರ್ಮಕ್ಕೆ ಅನೇಕ ಜನರನ್ನು ಮತಾಂತರ ಮಾಡ್ತಾರೆ. ಭಾರತದಲ್ಲಿರುವಂಥ ಎಲ್ಲ ಕ್ರೈಸ್ತರು ಸಹ ಮತಾಂತರವಾಗಿರುವಂಥ ಕ್ರೈಸ್ತರೇ ಆಗಿದ್ದಾರೆ. ಕಾಲಕ್ರಮೇಣ Roman catholic ಚರ್ಚು ಕಾಲಕ್ರಮೇಣ ಏನಾಗುತ್ತಪ್ಪ ಅಂದರೆ ನಂತರ Roman catholic ಚರ್ಚು ಪ್ರಮುಖ ಸಂಘಟನೆಯಾಗಿ ಬೆಳೆಯಿತು. ನಂತರ Roman catholic ಚರ್ಚು ಪ್ರಮುಖ ಸಂಘಟನೆಯಾಗಿ ಅಂದರೆ ಕ್ರೈಸ್ತ ಧರ್ಮದ ಪ್ರಚಾರಕ ಸಂಘಟನೆಯಾಗಿ ಬೆಳೆಯುತ್ತದೆ. ಈಗ ಕ್ರೈಸ್ತ ಧರ್ಮದಲ್ಲಿ ಅನೇಕ ಪಂಗಡಗಳಿದ್ದಾವೆ. Roman catholic, ಪ್ರೊಟೆಸ್ಟೆಂಟ್ಸ್, ಪೆಂತಗೋಸ್ಟ್, ಹೀಗೆ ಹಲವಾರು ಪಂಗಡಗಳು ಕ್ರೈಸ್ತ ಧರ್ಮದಲ್ಲಿರುವುದನ್ನು ನಾವು ಕಾಣಬಹುದಾಗಿದೆ ವಿದ್ಯಾರ್ಥಿ ಮಿತ್ರರೇ ಹಾಗೂ ಸ್ನೇಹಿತರೇ. ಮುಂದೆ Islam ಧರ್ಮದ ಪಾಠವನ್ನು ನಿಮಗೆ ಹೇಳ್ತೀನಿ. ಇಲ್ಲಿ ಚಟುವಟಿಕೆ ನೀವು ಮಾಡಬೇಕಾಗ್ತದೆ. ಶಾಂತಿದೂತ ಯೇಸು ಕ್ರಿಸ್ತರನ್ನು ಶಿಲುಬೆಗೆ ಏರಿಸಿದುದು ಒಂದು ಪಾಪಕೃತ್ಯ. ಇದನ್ನು ನಿಮ್ಮ ಮಿತ್ರರೊಂದಿಗೆ ಚರ್ಚಿಸಿ ನಿಮ್ಮ ಅಭಿಪ್ರಾಯವನ್ನು ಬರೆಯಿರಿ. ಇದನ್ನು ನೀವು ಸ್ವಂತ ಮಾಡಿರಿ. ಸ್ವಂತ ನೀವು ನಿಮ್ಮ ಅಭಿಪ್ರಾಯಗಳನ್ನು ಕ್ರೋಢೀಕರಣ ಮಾಡಿ ಬರೆಯಿರಿ. Islam ಧರ್ಮ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all friends and students. Bye bye.